ಮುಂದೆ ಮನದಲ್ಲಿ ನಿಂದೆ ನವ ಭಾವವೊಂದು ತಂದೆ. ರಾಧಾ ರಾಧಾ ನೀ ಬಂದಾಗ ಮಿಂಚಂತೆ ಬಂದೆ ಮನದಲ್ಲಿ ನಿಂದೆ, ಮಿಂಚಂತೆ ಬಂದೆ ಮನದಲ್ಲಿ ನಿಂದೆ, ಹೊಸ ಭಾವವೊಂದು ತಂದೆ. ರಾಧಾ ರಾಧಾ ನೀ ಬಂದಾಗ, ರಾಧಾ ನೀ ಬಂದಾಗ. ಕುಣಿಯುವಂತ ಸ್ವರ ಸೇರಿದಾಗ ಮುಳ್ಳಾದ ದಾರಿ ಹೂವಾಯಿತೀಗ. ಬರಡಾದ ಬದುಕು ಚಿಗುರಾಯಿತೀಗ, ನೀ ತಂದ ಮನಸ್ಸೇ ಹಿತವಾಯಿತೀಗ. ಯಾವ ಮಂತ್ರವಿದು ನಿನ್ನವ ಮೋಹಿದು, ಏಳು ಜನ್ಮಗಳ ನಿಜದ ಬಂಧವಿದು. ಬಂದಾಗ ಬಳಿ ನಿಂತಾಗ ಕುಣಿವೆ ನಲಿವೆ ಜಗವ ಮರೆವೆ. ರಾಧಾ ರಾಧಾ ನೀ ಬಂದಾಗ, ರಾಧಾ ನೀ ಬಂದಾಗ, ಮಿಂಚಂತೆ ಬಂದೆ ಮನದಲ್ಲಿ ನಿಂದೆ. ಲಾ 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 ಲಾ.
ಆಕಾಶ್, ನೀವು ಮಾಡ್ತಿರೋ ಕೆಲಸ ಏನಿದು?
ಯಾಕೆ ನಿನ್ನ ಕಣ್ಣಿಗೆ ತಪ್ಪಾಗಿ ಕಾಣ್ತಾ ಇದೆಯಾ?
ಹೌದು, ಮತ್ತೇನು, ಕಟ್ಟಿಕೊಂಡ ಹೆಂಡತಿ ಇನ್ನು ಜೀವವಂತ ಇರುವಾಗ ಇವಳ ಜೊತೆ ಈ ತರ ಸರ್ಸ ಮಾಡ್ತಿದ್ದೀರಲ್ಲ, ಇದು ಯಾವ ನ್ಯಾಯ?
ನ್ಯಾಯ ಎಲ್ಲಿದೆ? ಅನ್ಯಾಯ. ನಿನ್ನ ಪತಿ ನಾನಿರುವಾಗ ಮತಿಗೇಡಿಯಂತೆ ಪತಿಯ ಸಹೋದರನೊಂದಿಗೆ ಸರಸವಾಡುತ್ತಿದ್ದೀಯಲ್ಲ, ಅದು ನಿನಗೆ ನ್ಯಾಯವೇ?
ಅಯ್ಯೋ, ನಿಮಗೆ ಹೇಗೆ ನಾನು ತಿಳಿಸಿ ಹೇಳಿ ನೋಡಿ, ನನ್ನ ವಿಶಾಲ ಮಧ್ಯೆ ಇರುವುದು ಸಹೋದರ ಸಹೋದರಿಯ ಬಾಂಧವ್ಯ, ಅದು ಬಿಟ್ಟು ಬೇರೆ ಯಾವ ಬಾಂಧವ್ಯನೂ ಇಲ್ಲ. ದಯವಿಟ್ಟು ಈ ತರ ಎಲ್ಲ ತಪ್ಪಾಗಿ ತಿಳ್ಕೊಂಡು ಇವಳ ಪಾಶಕ್ಕೆ ಬಲಿ ಆಗ್ಬೇಡಿ. ದಯವಿಟ್ಟು ನಿಮ್ಮ ಕಾಲಿಡಿದು ಬೇಡ್ಕೊಳ್ತೀನಿ.
ರೀ ಆಕಾಶ್ ಅವ್ರಿ, ನೋಡಿದ್ರೇನ್ರಿ ಈ ಹೊಯ್ ಮೇಲೆ ಯಾವ ರೀತಿ ಮಾತಾಡ್ತಾ ಇದ್ದಾಳೆ ಅಂತ? ನಾನೇನೋ ನಿಮ್ಮನ್ನು ಒಳಗೆ ಹಾಕೊಂಡಿದ್ದೇನೆ ಅಂತೆ, ಆ ರೀತಿ ನಾಟಕ ಮಾಡ್ತಾ ಇದ್ದಾಳೆ. ನೀವೇ ಬಂದು ನನ್ನ ಹತ್ರ ಪ್ರೇಮ ಭಿಕ್ಷೆ ಕೇಳಿದ್ದೀರಂತ ನಿನ್ನ ಹೆಂಡತಿಗೆ ಒತ್ತಿ ಒತ್ತಿ ಹೇಳಿ. ನಿಮ್ಮ ಪರಿಸ್ಥಿತಿ ನೋಡ್ಲಾರ್ದೆ ನಾನು ನಿಮಗೆ ಪ್ರೀತಿ ಭಿಕ್ಷೆ ನೀಡಿದ್ದೀನಿ, ಹೇಳ್ರಿ.
ಏಯ್, ನೀನ್ ಯಾವಳೆ ಗಂಡ ಹೆಂಡತಿ ಮಧ್ಯೆ ಬರೋಳಕ್ಕೆ ಪ್ರೇಮ ಭಿಕ್ಷೆ ಅಂತೆ, ಪ್ರೇಮ ಭಿಕ್ಷೆ. ನೋಡಿ, ಅನ್ಯಾಯವಾಗಿ ಇವಳ ಕಾಮ ಇದಕ್ಕೆ ಬಲಿಯಾಗದೆ ದಯವಿಟ್ಟು ನನ್ನ ಮಾತು ಕೇಳಿ.
ಶಾರದಾ, ನಾನು ನಿನಗೆ ಬಾಯಿ ಮಾತಿನಿಂದ ಸುಮ್ಮನೆ ಹೇಳಿ ಕಳಿಸುತ್ತೇನೆ. ನನ್ನ ರಜನಿಯ ಬಗ್ಗೆ ಇಲ್ಲ ಸಲ್ಲದನ್ನು ಮಾತನಾಡಿ ನನ್ನ ಕೋಪಾಗ್ನಿಗೆ ಬಲಿಯಾಗಬೇಡ. ಇಲ್ಲದಿದ್ದರೆ ನಿನ್ನ ನಿಲ್ಲೇ ಕೊಂದು ಹಾಕಿ ಬಿಡುತ್ತೇನೆ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಕೊಂದಾಕಿ ಸಂತೋಷವಾಗಿ ಸಾಯ್ತೀನಿ. ಮುತ್ತೈದೆ ಸಾವಾದ್ರೂ ನನಗ್ ಸಿಗುತ್ತೆ ಅಷ್ಟೇ ಸಾಕು.
ಮುತ್ತೈದೆ, ನೀನು ಮುತ್ತೈದೆಯೇನೆ? ಮುತ್ತೈದೆ ಎಂಬ ಪದದ ಅರ್ಥವಾದರೂ ನಿನಗೆ ಗೊತ್ತಿದೆಯಾ? ನಿನ್ನ ಹಣೆಯ ಮೇಲಿನ ಸಿಂಧೂರ ಒಂದು ಮುತ್ತು, ಇನ್ನ ನಿನ್ನ ಮೂಗಿನಲ್ಲಿರುವ ಮೂಗುತಿ ಎರಡನೆಯ ಮುತ್ತು, ಇನ್ನು ನಿನ್ನ ಕೊರಳಲ್ಲಿರುವ ಮಾಂಗಲ್ಯ ಮೂರನೆಯ ಮುತ್ತಾದರೆ ನಿನ್ನ ಕೈಯಲ್ಲಿರುವ ಹಸಿರು ಬಳೆ ನಾಲ್ಕನೆಯ ಮುತ್ತು, ಇನ್ನು ಕೊನೆಯ ಮುತ್ತು ನಿನ್ನ ಕಾಲಲ್ಲಿರುವ ಕಾಲುಂಗುರ. ಈ ಐದು ಮುತ್ತುಗಳನ್ನು ಹೊತ್ತು ಧರ್ಮದ ದಾರಿಯಲ್ಲಿ ನಡೆಯುವವಳೆ ನಿಜವಾದ ಮುತ್ತೈದೆ. ಹೆಣ್ಣು ಭಾರತದ ಸಂಸ್ಕೃತಿ ಎಂದು ಹೇಳುತ್ತದೆ ಸಮಾಜ. ಆದರೆ ನೀನು ಅದಕ್ಕೆ ತದ್ವಿರುದ್ಧವಾಗಿ ನಡೆದುಕೊಳ್ಳುವ ನೀನೊಬ್ಬಳು ಹೊಲಸು ಹೆಣ್ಣು.
ನೋಡಿ, ಮಾತು ಮಾತಿಗೆ ಹೊಲಸು ಹೆಣ್ಣು ಅಂತೇಳಿ ನನ್ನ ಮನಸ್ಸನ್ನ ನೋಯಿಸಬೇಡಿ. ನೋಡಿ, ಈ ಮಾಯಂಗನೆ ಬಲೆಗೆ ಸಿಕ್ಕಿ ನೀವು ಹಾಳಾಗೋದು ನನಗಿಷ್ಟ ಇಲ್ಲ. ದಯವಿಟ್ಟು ನಿಮ್ ಕಾಲು ಹಿಡಿದು ಬೇಡ್ಕೊಳ್ತೀನಿ, ಮನೆಗೆ ಬಂದ್ಬಿಡ್ರಿ.
ನೋಡು ಶಾರದಾ, ಸುಮ್ಮನೆ ನನ್ನನ್ನು ಅಂತ್ಯಗೊಳ್ಳಬೇಡ. ರಜನಿ, ನಾವು ಹೋಗೋಣ ಬಾ. ಬಾ ಹೋಗು.
ಇಲ್ಲಿ ನಿಂತ್ರೆ ಕೆಟ್ಟ ವಾಸನೆ, ಈ ವಾಸನೆ ನಮಗಟ್ಕೊಳ್ಳುತ್ತೆ. ಇಂಥ ವಾಸನೆ ಜೊತೆ ನಮ್ದೇನ್ರಿ ಮಾತು? ಬನ್ನಿ ಡಾರ್ಲಿಂಗ್, ಹೋಗೋಣ. ಈ ವಾಸನೆಯಿಂದ ನಮಗೂ ಆ ವಾಸನೆ ತಟ್ಟತ್ತೆ.
Please ಹೋಗ್ಬೇಡಿ.
ಥು, ಸರಿ ಆಚೆ. ನಿನ್ನ ಮುಖ ನೋಡಲು ಸಹ ನನಗೆ ಅಸಹ್ಯವೆನ್ನಿಸುತ್ತಿದೆ. ಸುಮ್ಮನೆ ನಮ್ಮ ದಾರಿಗೆ ಅಡ್ಡ ಬರಬೇಡ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಕಾಲು ಇವಳ ಜೊತೆ ಹೋಗ್ಬೇಡ್ರಿ.